ಕರಿನಾರ್ಜನ ಕರಲಾಜನ ಕಮಲಾಸನ ವಿನೋದ ಕಮಲಾಪತಿ ನಯನಾರ್ಚಿತ ಕರುಣಾಕೃತಿ ಚರಣಂ ಕರುಣಾಕುರ ಮುನಿ ಸೇವಿತ ಭವಸಾಗರ ಹರಣ ಶಿವಶಂಕರ ಶಿವಶಂಕರ ಹರ ಮೇ ಹರತು. ದೇವದೇವೋತ್ತಮ ದೇವರಗಾಡು ಬ್ರಹ್ಮಾಣಾಕಸಿ ಪಾರ್ವತಿ ಪರಮೇಶ್ವರ ಪರಬ್ರಹ್ಮಣೇ ನಮೋ ನಮಃ. ವಿಶೇಷದಾಹಂ ಸಂಕೀರ್ತನವದಾದಯ.
ಹಾ.
குறை ஒன்றுமில்லை.
ನೀಳು.
ಭಕ್ತವತ್ಸಲ ಭಯ ನಿವಾರಿಕೆ
ತಿಳಿದ ಮಟ್ಟಿಗೆ ಪೂಜೆಯ
ತಿಳಿದ ಮಟ್ಟಿಗೆ ಪೂಜೆಯ
ನೀನೆ ಮಾಡಿಸಿ ನೀನೆ ಮುಗಿಸಿದೆ,
ನೀನೆ ಮಾಡಿಸಿ ನೀನೆ ಮುಗಿಸಿದೆ.
ನಮ್ಮ ರಕ್ಷಿಸು ಹೇ ತಾಯಿ,
ನಮ್ಮ ರಕ್ಷಿಸು ಹೇ ತಾಯಿ,
ಅರಸು ಬಾರಯ ನಮ್ಮ ತಾಯಿ,
ಅರಸು ಬಾರೆ ನಮ್ಮ ತಾಯಿ,
ಕೈಯ ಮುಗಿದು ಬೇಡುವೆ,
ಕೈಯ ಮುಗಿದು ಬೇಡುವೆ,
ನಿನ್ನ ಪೂಜೆ ಗೈದ ನಮಗೆ
ನಿನ್ನ ಪೂಜೆ ಗೈದ ನಮಗೆ
ಜನ್ಮ ಸಾರ್ಥಕವಾಯಿತು,
ಜನ್ಮ ಸಾರ್ಥಕವಾಯಿತು,
ಸರ್ವ ಮಂಗಳವಾಯಿತು.
ಸರ್ವಮಂಗಳವಾಯಿತು.
ನಿನ್ನ ನಾಮ ಮಂಗಳ,
ನಿನ್ನ ನಾಮ ಮಂಗಳ,
ನಿನ್ನ ಪೂಜೆ ಮಂಗಳ,
ನಿನ್ನ ಪೂಜೆ ಮಂಗಳ,
ನಿನ್ನ ಧ್ಯಾನ ಮಂಗಳ,
ನಿನ್ನ ಧ್ಯಾನ ಮಂಗಳ,
ನಿನ್ನ ಕಾರ್ಯ ಮಂಗಳ,
ನಿನ್ನ ಕಾರ್ಯ ಮಂಗಳ,
ನಿನ್ನ ಸೇವೆ ಮಂಗಳ,
ನಿನ್ನ ಸೇವೆ ಮಂಗಳ,
ನೀನೇ ಸರ್ವಮಂಗಳ.
ನೀನೇ ಸರ್ವಮಂಗಳ.
ಲೋಕ ಸಮಸ್ತ
ಲೋಕಾ ಸಮಸ್ತ
ಸುಖಿನೋ ಭವಂತು,
ಸುಖಿನೋ ಭವಂತು,
ಸರ್ವೇ ಜನಾಃ
ಸರ್ವೇ ಜನಾಃ
ಸುಖಿನೋ ಭವಂತು.
ಸುಖಿನೋ ಭವಂತು.
ಓಂ ಶಾಂತಿಃ,
ಓಂ ಶಾಂತಿ,
ಓಂ ಶಾಂತಿಃ,
ಓಂ ಶಾಂತಿ,
ಓಂ ಶಾಂತಿಃ.
ಓಂ ಶಾಂತಿ.
मेवावरुन्धे सौम्ये भवति ऊर्ध्वविमुक्ताः ऊर्ध्वमेवावरुन्धे चित्रा नक्षत्रं भवति चित्रं वा एतत्सर्व यदश्वमेधसमृद्ध्यैः मय्याप्यायनन्तरायाय सर्वस्रोतोऽधिमात्रपुत्रः भवति सर्वस्यार्थे सर्वस्य सिद्धये सर्वमेव तेनाप्नोति सर्वं जयति। ॐ मङ्गलाशासनपरैः मधाचार्यपुरोगमैः सर्वैश्च पूर्वैराचार्यैः सत्कृतायास्तु मङ्गलम्। या देवी सर्वभूतेषु मातृरूपेण संस्थिता नमस्तस्यै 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 नमो नमः। या देवी सर्वभूतेषु शक्तिरूपेण संस्थिता नमस्तस्यै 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 नमो नमः। या देवी सर्वभूतेषु विद्यारूपेण संस्थिता नमस्तस्यै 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 नमो नमः। या देवी सर्वभूतेषु जगद्रूपेण संस्थिता नमस्तस्यै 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 नमो नमः। या देवी सर्वभूतेषु मायारूपेण संस्थिता नमस्तस्यै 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 नमो नमः। या देवी सर्वभूतेषु मायारूपेण संस्थिता नमस्तस्यै नमस्तस्यै नमो नमः। या देवी सर्वभूतेषु गायत्री रूपेण संस्थिता नमस्तस्यै नमो नमः। या देवी सर्वभूतेषु शक्तिरूपेण संस्थिता नमस्तस्यै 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 नमो नमः। या देवी सर्वभूतेषु जगद्रूपेण संस्थिता नमस्तस्यै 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 नमो नमः। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके देवी नारायणि नमोऽस्तु ते। ॐ ಏಕದೇವೇನ ಮಾಂ ಆಯುಷ್ವೇದೋ ದದಾತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಂ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.
ಸರ್ವಂ ಮಹಾಮಂಗಳ ದಿವ್ಯ ನೀರಾಲಯಂ ರಕ್ಷ ರಕ್ಷಾಂ ಧಾರಯಾಮಿ ಇತಿ ನಮಸ್ಕರೋಮಿ ಭಗವತಿ ಸುಪ್ರೀತಾ ಸುಪ್ರಸನ್ನ ವರದಾ ಭವಂತು ಮಹಾಂತೋ ಅನುಗೃಹ್ಣಂತು ತದಾಸ್ತು.
ತಥಾಸ್ತು.
ಜಯ ಇಂದಿರಾರಮಣ ಗೋವಿಂದ, ಲಕ್ಷ್ಮೀರಮಣ ಗೋವಿಂದ, ಜಾನಕೀರಮಣ ಗೋವಿಂದ, ಲತಾರಮಣ ಗೋವಿಂದ, ಪಟಾಲಮ್ಮ ಪಾದಮೇ ಗತಿ ಗೋವಿಂದ. ಮಾತಾ ಅಖಿಲಾಂಡಕೋಟಿ ಬ್ರಹ್ಮಾಂಡನಾಯಕಿ ಚೌಡೇಶ್ವರಿ ದೇವತಾ ಸ್ವರೂಪಿಣಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯೈ ನಮೋ ನಮಃ. ವಿಶೇಷತಃ ಪ್ರತ್ಯಂಗಿರ ಮಾತಾಯೈ ನಮೋ ನಮಃ. ಸಂಪೂರ್ಣ ದಿವ್ಯಾನುಗ್ರಹ ವೀಕ್ಷಣಾ ಫಲಸಿದ್ಧಿರಸ್ತು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಮಹಾಂತೋ ಅನುಗೃಹ್ಣಂತು ತಥಾಸ್ತು. ಜೈ ಭೋಲೋ ಶ್ರೀ ಪಟಾಲಮ್ಮ ಮಾತಾ ಕಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮಹಾಮಂಗಳ ದಿವ್ಯ ನೀರಾಜನಂ.
ಆ ಮೈಕಟ್ಲಿ ಅರ್ಜುನ್.
ತಗೊಳ್ಳಿ. ಅದೇ ರೀತಿಯಾಗಿ ದೇವಸ್ಥಾನ ಒಂದು ರೌಂಡ್ ಹಾಕೊಂಬಂದ್ರೆ ತೀರ್ಥ ಪ್ರಸಾದ, ಕುಂಕುಮ ಪ್ರಸಾದ ಎಲ್ಲ ಇಲ್ಲಿ ಇರ್ತದೆ. ಒಬ್ಬೊಬ್ಬರ ಸಾವಧಾನವಾಗಿ ನಿಧಾನವಾಗಿ
ಪಂಚಾಮೃತ ತಗೊಳ್ಳಿ ಪ್ರಸಾದ.
ಶ್ರೀನಿವಾಸ ಗೋವಿಂದ
ಶ್ರೀ ವೆಂಕಟೇಶ
ಗೋವಿಂದ ಭಕ್ತವತ್ಸಲ ಗೋವಿಂದ ಭಾಗವತ ಪ್ರಿಯ ಗೋವಿಂದ ಪುರಾಣ ಪುರುಷ ಗೋವಿಂದ ಪುಂಡರೀಕಾಕ್ಷ ಗೋವಿಂದ ವಜ್ರಮುಕುಟಧರ ಗೋವಿಂದ ವರಾಹಮೂರ್ತಿ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ ನಂದನ ಗೋವಿಂದ ನವನಿತ ಚೋರ ಗೋವಿಂದ ಪಶುಪಾಲಕ ಶ್ರೀ ಗೋವಿಂದ ಪಾಪ ವಿಮೋಚನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ ಪುರಾಣ ಪುರುಷ ಗೋವಿಂದ ಪುಂಡರೀಕಾಕ್ಷ ಗೋವಿಂದ ವನಮಾಲ ಶ್ರೀ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ
ಹರಿ ಚೇತನ್ ನಂದನಂದನ ನವನಿತ ಹರಿ
ಮಹೀಯತೆ.
ಧನಂ ಧಾನ್ಯಂ ಪಶುಂ ಭೋಗೀರ್ತಿಲಾಭಂ ಚ ಸಂವತ್ಸರಂ ದೀರ್ಘಮಾಯುಃ.
ಧಾನ್ಯಂ ಪಶುಂ ಭೋಗೀರ್ತಿಲಾಭಂ ಶತಂ ಸಂವತ್ಸರಂ ದೀರ್ಘಮಾಯುಃ.
ಸದ್ಯಾಸ್ಮಹಂ ವೈ ನಮಸೋಪಸದ್ಯಾಮಿತ್ರಂ ದೇವಂ ಮಿತ್ರದೇನ್ನೋಸ್ತ್ವನುರಾಧಾನ ವಿಷಾವರ್ಧಯಂತಾಶತಂ
వర్ధయంతాశతం జీవేమ శరదస్య వీరాः.
ಶತಂಜೀವೇಮ ಶರದಸ್ಸವೀರಾಃ ಶತಮಾನಂ ಭವತಿ ಶತಾಯುಃ ಪುರುಷಶ್ಚತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
తదేంద్రియాయుష్యేవేంద్రియే ప్రతిష్టతి. ధనం ధాన్యం పశుం భోగీర్తిలాభం చ సంవత్సరం దీర్ఘమాయుః.
ಭಗವತಿ ಅನುಗ್ರಹ ವರಪ್ರಸಾದ ಸಿದ್ಧಿದ್ವಾರ ಸನ್ಮಂಗಳಾಃ ಅಭಿವೃದ್ಧಿ ಸಿದ್ಧಿ
ಪಟಾಲಮ್ಮ ದೇವತಾ ಸಂಪೂರ್ಣ ದಿವ್ಯಾನುಗ್ರಹ ವೀಕ್ಷಣಾ ಫಲಸಿದ್ಧಿರಸ್ತು ಸುಖೀ ಭವ ವರ್ಧತಾಂ.
ಅಭಿವರ್ಧತಾ.
ಆಸ್ಮಹಂ ವೈ ನಮಸೋಪಸದ್ಯಾಮಿತ್ರಂ ದೇವಂ ಮಿತ್ರದೇನ್ನೋಸ್ತು ಅನುರಾಧಾನ ವಿಷಾವರ್ಧಯಂತಾಶತಂ ಜೀವೇನ ಸವೀರಾಃ ಪಟಾಲಮದೇವತಾ ಪರಿಪೂರ್ಣ ದಿವ್ಯಾನುಗ್ರಹ ವೀಕ್ಷಣಾ ಫಲಸಿದ್ಧ್ಯರ್ಥಂ ಸಕಲ ಕಾರ್ಯ ಅನುಕೂಲತಾ ಸಿದ್ಧಿರಸ್ತು ಸುಖೀ ಭವ.
ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಜಗದೋದ್ಧಾರಕಳಾದಂತಹ ಮಾತೆ ಪಟಾಲಮ್ಮ ದೇವಿಯ ಎರಡನೇ ವರ್ಷ ವಾರ್ಷಿಕೋತ್ಸವ ಸೇವೆ ಇದೀಗ ಸಂಪನ್ನವಾಗಿದ್ದು, ಸ್ವಾಮಿಗಳ ಸಂಕಲ್ಪದ ಮೇರೆಗೆ ಅಮ್ಮ ತಾಯಿ ಇಲ್ಲಿ ವಿಗ್ರಹ ರೂಪಿಯಾಗಿ ಬಂದು ಎರಡು ವರ್ಷಗಳ ಕಾಲ ಆಗಿದೆ. ಹಾಗಾಗಿ ಸಂಪನ್ನವಾಗಿ ಎರಡು ದಿನಗಳ ಕಾಲ ಆಕೆಗೆ ವಿಶೇಷವಾಗಿ ಪ್ರೀತಿದಾಯಕವಾದಂತಹ ಮಂತ್ರ ಪುರಸ್ಸರವಾಗಿ ಹೋಮ ಹವನಗಳನ್ನ, ಫಲ ಪಂಚಾಮೃತಾದಿ ಅಭಿಷೇಕಗಳನ್ನ, ಹಾಗೆ ನಿನ್ನೆ ಸಂಜೆ ವಿಶೇಷವಾಗಿ ಚಂಡಿ ಹೋಮವನ್ನ, ಬೆಳಗ್ಗೆ ಪ್ರತ್ಯಂಗಿರ ಹೋಮವನ್ನ ಹಮ್ಮಿಕೊಳ್ಳಲಾಗಿದ್ದು, ಭಗವತಿಯ ಅನುಗ್ರಹ ಎಲ್ಲ ಭಕ್ತಾದಿಗಳಿಗೂ ಕೂಡ ಸಂಪನ್ನವಾಗಲಿ ಅಂತ ಹೇಳಿ ಪ್ರಾರ್ಥನೆಗಳನ್ನ ಮಾಡೋಣ ಅಂತ ಹೇಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಈ ಪಟಾಲಮ್ಮ ದೇವಸ್ಥಾನ ನಾವು ಆ ಅನಾದಿ ಕಾಲದಿಂದನೂ ಈ ಒಂದು ಜಾಗದಲ್ಲಿ ಒಂದು ಏಳು ಕಲ್ಲುಗಳ ರೂಪದಲ್ಲಿ ಈ ಜಾಗದಲ್ಲಿ ಇತ್ತು.
ಏನೋ ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ಈ ತಾಯಿ ನಮ್ಗೆ ಒಳ್ಳೆಯದನ್ನು ಮಾಡಿದ್ದಾರೆ. ಆ ಒಂದು ಕಾರಣದಿಂದ ಈ ಒಂದು ಜಾಗದಲ್ಲಿ ಮೂರು ವರ್ಷದ ಮೂರು ವರ್ಷದ ಹಿಂದ್ಗಡೆ ನಾನು ಈ ಜಾಗದಲ್ಲೆಲ್ಲ ಪ್ರಯತ್ನ ಪಟ್ಟಿದ್ದು, ಇದುವರೆಗೂ ಇಷ್ಟು ಮಾತ್ರ ರೆಡಿ ಮಾಡಿದ್ದೀನಿ. ಇಲ್ಲಿ ಭಕ್ತಾದಿಗಳು ಬೇರೆ ಬೇರೆ ಜಿಲ್ಲೆಗಳಿಂದನೂ ಬಂದು ಈ ತಾಯಿ ದರ್ಶನ ಪಡ್ಕೊಂಡು ಹೋಗ್ತಾರೆ. ಈ ತಾಯಿ ದರ್ಶನ ಪಡ್ಕೊ ಪಡ್ಕೊಂಡು ಹೋಗಿರೋವಂಥವ್ರು ಕೂಡ ಪ್ರತಿಯೊಬ್ಬರು ಅಷ್ಟೇ ಚೆನ್ನಾಗಿದ್ದಾರೆ. ಅವ್ರ ಜೀವನದಲ್ಲೂ ಅಷ್ಟೇ, ವ್ಯವಹಾರದಲ್ಲೂ, ಬೇರೆ ಕೆಲವೊಂದು ವ್ಯವಹಾರ ವಾಟಿಕೆ ಚಟುವಟಿಕೆಗಳಲ್ಲೆಲ್ಲ ಪ್ರತಿಯೊಂದರಲ್ಲೂ ಅವರು ಚೆನ್ನಾಗಿ ಅಭಿವೃದ್ಧಿಯಾಗಿ ಇದ್ದಾರೆ ಅಂದ್ಬಿಟ್ಟು ಇವಾಗ ಬಂದಿದ್ದಾರೆ ಪ್ರೆಸೆಂಟ್ ಅವರು. ಇಷ್ಟು ಮಾತ್ರ ಹೇಳೋಕ್ಕೆ ಪ್ರಯತ್ನ ಪಟ್ಟಿರೋ ತಮ್ಮೆಲ್ಲ ವಿಡಿಯೋ ಮಿತ್ರರಿಗೆ ಹಾಗೂ ನನ್ನ ಇಲ್ಲಿ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ,
ತಿಂಗಳಲ್ಲಿ ಯಾವಾಗ ವಿಶೇಷ?
ತಿಂಗಳಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ ಇಷ್ಟು ಮಾತ್ರ ವಿಶೇಷವಾಗಿ ತಾಯಿಯ ಅಲಂಕಾರ ನಡೀತದೆ, ಅಭಿಷೇಕಗಳೆಲ್ಲ ಇರ್ತದೆ.
ಬರ್ತಕ್ಕಂಥವ್ರು ಅವತ್ತು ದಿವಸ ಬಂದು
ಟೈಮಿಂಗ್ಸ್, ದೇವಸ್ಥಾನ ಟೈಮಿಂಗ್ಸ್,
ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಐದು ಗಂಟೆವರೆಗೂ ನಾವು ಈ ಜಾಗದಲ್ಲಿ ಇರ್ತೀವಿ. ಭಕ್ತಾದಿಗಳೆಲ್ಲ ಬಂದು ತಾಯಿ ದರ್ಶನ ಪಡ್ಕೊಂಡು ತೀರ್ಥ ಪ್ರಸಾದ ತಗೊಂಡು ಹೋಗ್ಬೇಕಾಗಿ ವಿನಂತಿಸಿ.
ವಿಳಾಸ, ಅಡ್ರೆಸ್.
ಈ ಅರ್ನಾಯಕನಹಳ್ಳಿ ಗ್ರಾಮ ಹೊರವಲಯದಲ್ಲಿ ದೇವಸ್ಥಾನ ಇರೋದು, ಕೆರೆ ಭಾಗದಲ್ಲಿ, ಹೆಚ್ಚುಗೊಳ್ಳಹಳ್ಳಿ ಪಂಚಾಯಿತಿ ಮತ್ತು ವಂಸಂದ್ರ, ಹೆಚ್ಚುಗೊಳ್ಳಹಳ್ಳಿ, ಅರ್ನಾಯಕನಹಳ್ಳಿ ಮೂರೂರುಗಳಿಗೂ ಸೇರಿದಂಥ ಒಬ್ಬ ತಾಯಿ ಶ್ರೀಶಕ್ತಿ ಪಟಾಲಮ್ಮ ತಾಯಿ.
ಹಿರೇಬಾರ್ದು.
ದುಗ್ಗಸಂದ್ರ ಹೋಬಳಿ, MULBAGAL ತಾಲೂಕು, ಕೋಲಾರ ಡಿಸ್ಟಿಕ್.
ಮುಳಬಾಗಿಲಿಂದ ಬಂದು ಬರ್ಬೇಕಂದ್ರೆ ಹೆಂಗೆ? ಹೊರಗಡೆಯಿಂದ ಬರೋರು ಬರ್ಬೇಕಂದ್ರೆ ಅಡ್ರೆಸ್ ಯಾವ ರೀತಿ?
ಗೋಕು Ramasamudra road, Mulbagal to Ramasamudra road, ಮುಳಬಾಗಿಲಿಂದ ಹನ್ನೊಂದು ಕಿಲೋಮೀಟರ್ ಈ ದೇವಸ್ಥಾನಕ್ಕೆ.
ಕ್ರಾಸ್ ಅಂತ
ಲ್ಯಾಂಡ್ ಮಾರ್ಕ್ ಏನಿದೆ?
ಹೆಚ್ಚುಗೊಳ್ಳಿ ಹೆಚ್ಚುಗೊಳ್ಳಹಳ್ಳಿ ಕ್ರಾಸ್, ಜ್ಯೋತಿ ನಿವಾಸಿ ಸ್ಕೂಲ್, ದಳವಾಯಿ ಕೆರೆ, ಜ್ಯೋತಿ ನಿವಾಸಿ ಸ್ಕೂಲು
ದಳವಾಯಿ ಕೆರೆ.
ಆಪೋಸಿಟ್.
ಆಪೋಸಿಟಲ್ಲಿ. ಜಾಗದಲ್ಲಿ ಮಕ್ಕಳಾಗ್ದಿರೋರಿಗೆ ಮಕ್ಕಳು ಆಗುತ್ತೆ. ಮದುವೆ ಸುಮಾರು ವರ್ಷಗಳಿಂದ ಮದುವೆ ಆಗದಿರೋರು ಕೂಡ ಮದುವೆ ಆಗುತ್ತೆ. ಕೆಲವೊಂದು ಮಾಟ ಮಂತ್ರಗಳು, ತಂತ್ರಗಳು ಈ ಇದೆಲ್ಲ ನಡೆದು ವ್ಯವಹಾರಗಳಲ್ಲಿ ಮನೆಯಲ್ಲಿ ಕುತಂತ್ರಗಳೆಲ್ಲ ನಡ್ಕೊಂಡಿರೋರಿಗೆ ವಿಶೇಷವಾಗಿ ಪ್ರತ್ಯಂಗಿರ ಹೋಮವನ್ನು ಈ ಜಾಗದಲ್ಲಿ ಮಾಡಿಸಿರೋ ಮಾಡಿಸ್ತಾ ಇರ್ತೀವಿ. ಆ ಒಂದು ಜಾಗದಲ್ಲಿ ಬಂದು ಕುತ್ಕೊಂಡು ನೀವು ಕೆಲವೊಂದು ಸಮಸ್ಯೆಗಳೆಲ್ಲ ಆ ತಾಯಿ ಹತ್ರ ಸಂಕಲ್ಪ ಮಾಡಿಕೊಂಡ್ರೆ ಖಂಡಿತ ನಿಮ್ಮ ಕೆಲವೊಂದು ಕೋರಿಕೆಗಳೆಲ್ಲ ನೆರವೇ ನೆರವೇರುತ್ತೆ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಪ್ರತಿ ಅಮಾವಾಸ್ಯೆಗೂ ಈ ಜಾಗದಲ್ಲಿ ಪ್ರತ್ಯಂಗಿರ ಹೋಮ ಮಾಡಬೇಕು ಅಂದ್ಬಿಟ್ಟು ದೇವಸ್ಥಾನ ಈ ಥರ ಹಿಡ್ಕೊಂಡು ನಾವು ಮಾಡೋಕ್ಕೆ ನಮಗೆ ಸಮ್ಮತಿ ಇರೋದಿಲ್ಲ. ದೇವಸ್ಥಾನ ಎಲ್ಲ ಪೂರ್ತಿ ಆಗಲಿ, ಮತ್ತು ಪ್ರಯತ್ನ ಪಡೋಣ.
ಮಾಡೋಣ ಅಂದರೆ ಖಂಡಿತ ಅದು ಮಾಡೋಣ.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಎಚ್ ಎನ್ ವೆಂಕಟರಮಣಪ್ಪ ಅಂತೇಳಿ.
ಯಾವ ಊರು?
ಎಚ್ ಗೊಲ್ಲಹಳ್ಳಿ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆಯಲ್ಲಿ ನಾನು ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇರ್ತೀನಿ. ನೋಡಿ, ಈ ಒಂದು ಪಟಾಲಮ್ಮ ದೇವಸ್ಥಾನದ ಕುಟುಂಬಸ್ಥರು ಸುಮಾರು ಅಂದ್ರೆ ಸುಮಾರು ಹಳ್ಳಿಗಳಲ್ಲಿ ಇವರು ವಾಸ ಮಾಡ್ತಾ ಇದ್ದಾರೆ. ಹಂಗಾದ್ರೆ ಎಚ್ಗೊಳ್ಳಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿರುವಂತ ಅರ್ಪನಾಯಕನಹಳ್ಳಿ, ವಂಸಂದ್ರ, ಗೊಲ್ಲಹಳ್ಳಿಯಲ್ಲಿ ಸುಮಾರು ಕುಟುಂಬಗಳು ಮನೆ ದೇವರಾಗಿ ಪುರಾತನ ಕಾಲದಿಂದಲೂ ಕೂಡ ಇವ್ರು ಏನ್ ಮಾಡ್ತಾ ಇದ್ದಾರೆ, ಆರಾಧನೆ ಮಾಡ್ಕೊಂಡ್ ಬರ್ತಾ ಇದ್ರು. ಸಾಮಾನ್ಯವಾಗಿ ಇದು ಮೊದಲು ಏನಾಗಿತ್ತು ಅಂದ್ರೆ ಒಂದು ಬೆಟ್ಟ ಇತ್ತು, ಇಲ್ಲಿ ಗಿಡಗಳೆಲ್ಲ ಇತ್ತು. ಚಿಕ್ಕದಾಗಿ ಒಂದು ಕಲ್ಲುಗೆ ಅವರೆಲ್ಲನೂ ಕೂಡ ಪ್ರತಿ ವರ್ಷನೂ ಬಂದು ಪೂಜೆಯನ್ನು ಮಾಡಿ ಸುಮಾರು ನೂರಾರು ಜನರಿಗೆ ಊಟ ವ್ಯವಸ್ಥೆ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ರು. ಹಾಗಾದ್ರೆ ಅವರ ಕುಟುಂಬಸ್ಥರಲ್ಲಿ ಈ ಇವಾಗ ವೆಂಕಟೇಶ್ ಅವರು ಏನ್ ಮಾಡಿದ್ದಾರೆ, ಚಿಕ್ಕದಾಗಿ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ನಿಜವಾಗಿ ಹೇಳ್ಬೇಕಂದ್ರೆ ಇಲ್ಲಿ ಬಹಳಷ್ಟು ಭಕ್ತಿನೂ ನಡೆಯುತ್ತೆ. ಮನೆಯಲ್ಲಿರುವಂತಹ ಸಮಸ್ಯೆಗಳಾಗ್ಲಿ, ಸುಮಾರು ವರ್ಷಗಳು ಮದುವೆ ಆಗಿ ಮಕ್ಕಳಾಗದೆ ಇರೋರು, ಗಂಡ ಹೆಂಡತಿ ಸಮಸ್ಯೆ, ಇನ್ನೇ ಇನ್ನ ಅನೇಕ ರೀತಿಯಂತ ಒಂದು ಏನಪ್ಪಾ ಅಂದ್ರೆ ಆ ಮನೆ ವಾಸ್ತು ಪ್ರಕಾರ ಆಗ್ಲಿ ಎಲ್ಲಾ ವಿಚಾರಗಳ ಬಗ್ಗೆನೂ ಕೂಡ ಅನೇಕ ಭಕ್ತಾದಿಗಳು ಪ್ರತಿ ಶುಕ್ರವಾರನೂ ಇಲ್ಲಿ ಪೂಜೆ ಮಾಡ್ತಾರೆ. ಜೊತೆಗೆ ವಾರ್ಷಿಕೋತ್ಸವ, ಇದು ಎರಡನೇ ದ್ವಿತೀಯ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಿಜವಾಗಿ ಹೇಳ್ಬೇಕಂದ್ರೆ ಸುಮಾರು ಈ ಒಂದು ಮನೆ ದೇವರಾಗಿರುವಂತ ಭಕ್ತಾದಿಗಳು ಪ್ರತಿ ಶುಕ್ರವಾರನೂ ಬರ್ತಾರೆ. ಸುತ್ತಮುತ್ತಲಿರುವಂತ ಎಲ್ಲಾ ಗ್ರಾಮಸ್ಥರು ಕೂಡ ಬಂದು ದೇವರ ಅನುಗ್ರಹವನ್ನು ಪಡ್ಕೊಂಡು ತಮ್ಗಿರುವಂತ ಕಷ್ಟ ಸಮಸ್ಯೆಗಳು ಪರಿಹಾರ ಆಗಿದೆ ಅಂತೇಳಿ ಅನೇಕ ಜನ ನಮ್ಗೂನು ತಿಳಿಸ್ತಾ ಇದ್ದಾರೆ. ಆದರೂ ಕೂಡ ದೇವರಲ್ಲಿ ಭಕ್ತಿ ಇರಬೇಕು. ಯಾವಾಗ ಭಕ್ತಿ ಅಂದರೆ ದೇವರಲ್ಲಿ ಶುದ್ಧವಾಗಿ ಶುದ್ಧವಾಗಿರುವಂತ ನಂಬಿಕೆ ಇದ್ದರೆ ನಾವು ಅಂದುಕೊಂಡಿರುವಂತ ಕೆಲಸಗಳು ತುಂಬಾ ಯಶಸ್ವಿಯಾಗಿರುತ್ತೆ. ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ ಅಂತರಂಗ ಬಹಿರಂಗ ಎರಡೂ ಶುದ್ಧವಾಗಿದ್ದರೆ ದೇವರು ನಮ್ಗೆ ಅಂದ್ಕೊಂಡಿರುವಂತ ವಿಚಾರಗಳಲ್ಲಿ ಬಹಳಷ್ಟು ಸಹಕಾರ ಕೊಡುತ್ತೆ. ಅದೇ ರೀತಿ ಇವರು ಕೂಡ ಅಷ್ಟೇ ದೇವರ ಒಂದು ಪೂಜೆಯನ್ನ ಪ್ರತಿ ಶುಕ್ರವಾರ ದಿನ ಆರಾಧನೆ ಮಾಡ್ತಾರೆ, ಅಮಾವಾಸ್ಯೆಗೆ ಮಾಡ್ತಾರೆ, ಹುಣ್ಣಿಮೆಗೆ ಮಾಡ್ತಾರೆ. ಆದ್ರೆ ಪ್ರತಿ ವರ್ಷ ಒಂದು ಸರಿ ಏನ್ ಮಾಡ್ತಾರೆ, ದೀಪೋತ್ಸವವನ್ನ ವ್ಯವಸ್ಥೆ ಮಾಡಿ ನಿಜವಾಗಿ ಹೇಳ್ಬೇಕಂದ್ರೆ ವರ್ಷದಿಂದ ವರ್ಷಕ್ಕೆ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದೇ ರೀತಿ ಇನ್ನೂ ಹೆಚ್ಚಿನ ಭಕ್ತಾದಿಗಳು ಬಂದು ಅವರ ಸಮಸ್ಯೆಗಳು ಪರಿಹಾರ ಆಗ್ಲಿ ಅಂತೇಳಿ ಆ ದೇವರಲ್ಲಿ ನಾನು ಹರಕೆ ಮಾಡಿಕೊಳ್ಳುತ್ತಾ ಇಷ್ಟು ವಿಚಾರಗಳನ್ನ ತಿಳಿಸಲು ಅವಕಾಶ ಮಾಡಿಕೊಟ್ಟಂತ ದೇವಸ್ಥಾನದ ಆ ದೇವಸ್ಥಾನದ ಒಂದು ಅರ್ಚಕರಿಗೆ, ಭಕ್ತಾದಿಗಳಿಗೆ ವಂದಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
ಓಂ ದುರ್ಗಾಯೈ ನಮಃ. ಓಂ ಐಂ ದುಂ ಜಯ ದುರ್ಗಾ ಪಟಾಲಮ್ಮ ದೇವಿಯೇ ನಮಃ.